ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಈ ಸೃಷ್ಟಿಯಲ್ಲಿ ಯಾವುದೇ ಒಂದು ಜಂತುವನ್ನು ಸಾಯಿಸುವುದು ಮಹಾಪಾಪ. ನಮ್ಮೊಂದಿಗೆ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳು ಅನ್ನುವು ಇದ್ದಾವೆ. ಈ ಜೀವಿಗಳೆಲ್ಲವೂ ಕೂಡ ಸಂತೋಷದಿಂದ ಇರುವವು. ಪ್ರತಿಯೊಂದು ಜೀವಿಯೂ ಸಹ ತನ್ನಯ ಅವಶ್ಯಕತೆಗೆ ತಕ್ಕಂತೆ ಜೀವನವನ್ನು ನಡೆಸುತ್ತದೆ. ಹಾಗೆಯೇ ಸಮಯ ಅನ್ನೋದು ಬಂದಾಗ ಆ ಜೀವಿಗಳು ಸಾಯುತ್ತಾ ಇರುತ್ತವೆ. ಬೆಕ್ಕನ್ನು ಸಾಯಿಸುವಂತಹ ಅಗತ್ಯ ಅನ್ನೋದು ನಮಗೆ ಏನಿದೆ? ಅದರಲ್ಲಿ ವಿಶೇಷವಾಗಿ ಬೆಕ್ಕಿನ ನೈಜ ಗುಣವೆಂದರೆ, ನಾವುಗಳು ಮನೆಯಲ್ಲಿ ಹಾಲನ್ನು ಯಾವ ಮೂಲೆಯಲ್ಲಿ ಇಟ್ಟರೂ ಕೂಡ ಈ ಬೆಕ್ಕು ಅನ್ನೋದು ಬಂದೇ ಬರುತ್ತದೆ. ದಯವಿಟ್ಟು ನೀನು ನಮ್ಮಯ ಮನೆಗೆ ಬರಬೇಡವೆಂದರೆ ಅದು ಕೇಳುವುದಿಲ್ಲ. ಅದರ ಮೇಲೆ ನೀರನ್ನು ಹಾಕಿದರೆ ಬರದೇ ಇರುತ್ತಾ? ಇಲ್ಲವೇ? ಕೋಲಿನಿಂದ ಹೊಡೆಯುವುದು ಮಹಾಪಾಪ. ಅದರ ಪ್ರಾಣ ಅನ್ನೋದು ಮಹಾ ಅಲ್ಪ. ಏಕೆಂದರೆ ಈ ರೀತಿ ಹೇಳಿದರೆಂದರೆ ಈ ಸೃಷ್ಟಿಯಲ್ಲಿ ಎಲ್ಲ ಜೀವಿಗಳು ಕೂಡ ಅದರ ಧರ್ಮವನ್ನು ಅವುಗಳು ಪಾಲಿಸುತ್ತವೆ. ಮನುಷ್ಯನ ಸಾಮೀಪ್ಯದಲ್ಲಿ ಬರುವಂತಹ ಜೀವಿಗಳಲ್ಲಿ ನಾಯಿಗಳು, ಇಲಿಗಳು, ಬೆಕ್ಕುಗಳು, ಹಸುಗಳು, ಕೋಳಿಗಳು, ಮೇಕೆಗಳು ಈ ರೀತಿಯಾಗಿ ಇಪ್ಪತ್ತೈದರಿಂದ ಮೂವತ್ತೆರಡುವರೆಗಿನ ಜೀವಿಗಳು ಇರುತ್ತವೆ. ಇವುಗಳಲ್ಲಿ ಮನುಷ್ಯನಿಗೆ ಪ್ರಿಯವಾದದ್ದು ಹಸುಗಳು ಹಾಗೂ ಮೇಕೆ ಎಂದು ಸೂಚಿಸಲಾಗಿದೆ. ಹಾಗೆಯೇ ದೂಷ್ಯವಾದದ್ದು ಹಾಗೂ ನಿಂದ್ಯವಾದದ್ದು ಅಂತ ಬೆಕ್ಕನ್ನು ಸೂಚಿಸಲಾಗಿದೆ. ಬೆಕ್ಕು ಏನನ್ನು ಮುಟ್ಟಿದರೂ ಕೂಡ ಅದು ವಿಷತುಲ್ಯವಾಗುತ್ತದೆ. ಈ ಬೆಕ್ಕು ಅನ್ನೋದು ಕದ್ದು ಮುಚ್ಚಿ ಮನೆಯೊಳಗೆ ಬರುವುದು ಸಹಜ. ಕೆಲವರ ಮನೆಗಳಲ್ಲಿ ಅಂತೂ ಕೈಕಾಲಿಗೆ ಅಡ್ಡವಾಗಿ ಬರುತ್ತಾ ಇರುತ್ತದೆ. ಹೀಗಿರುವಾಗ ನಾವುಗಳು ಒಮ್ಮೆ ತಿಳಿದು ಅಥವಾ ತಿಳಿಯದೆ ಅದನ್ನು ಓಡಿಸುವ ಪ್ರಯತ್ನದಲ್ಲಿ ಒಂದು ಕೋಲನ್ನು ತೆಗೆದುಕೊಂಡು ಅದರ ಮೇಲೆ ಎಸೆದಾಗ ಆ ಏಟಿಗೆ ಆ ಬೆಕ್ಕು ಅನ್ನೋದು ಸತ್ತು ಹೋದರೆ, ಇಲ್ಲವೇ ಯಾವುದೋ ಒಂದು ಪ್ರಯಾಣದ ನಿಮಿತ್ತ ನಾವುಗಳು ವಾಹನದ ಮೇಲೆ ಹೋಗುತ್ತಿರುವಾಗ ಮಾರ್ಗದ ಮಧ್ಯದಲ್ಲಿ ಏನಾದರೂ ಈ ಬೆಕ್ಕು ಅನ್ನೋದು ಅಡ್ಡಲಾಗಿ ಬಂದಾಗ ನಮ್ಮ ಕೈ ಮೀರಿ ವಾಹನ ಅನ್ನೋದು ಅದರ ಮೇಲೆ ಹಾರಿ ಹೋದಾಗ ಅಲ್ಲಿಯೇ ಬೆಕ್ಕು ಅನ್ನೋದು ಸತ್ತು ಹೋದರೆ.
ನಾವುಗಳು ತಿಳಿದು ಮಾಡಿದ್ದರೂ ಇಲ್ಲವೇ ತಿಳಿಯದೆ ಮಾಡಿದ್ದರೂ ಕೂಡ ಇದು ಒಂದು ದೋಷವಾಗಿ ನಮಗೆ ಕಾಡುತ್ತದೆ. ಮುಖ್ಯವಾಗಿ ಏನಾದರೂ ನಮ್ಮ ಕೈಯಿಂದ ಬೆಕ್ಕು ಏನಾದರೂ ಸತ್ತು ಹೋದರೆ ನಾವುಗಳು ಆ ದೋಷದ ನಿಮಿತ್ತ ಕೆಲವೊಂದು ಪರಿಹಾರ ಕ್ರಮಗಳನ್ನು ಅನುಸರಿಸುವ ಮೂಲಕ ಈ ಬೆಕ್ಕಿನ ದೋಷದಿಂದ ನಾವು ಹೊರಬರಬಹುದಾಗಿದೆ. ಆದರೆ ನಾವು ತಿಳಿದೂ ತಿಳಿದು ಬೆಕ್ಕನ್ನು ನಾವು ವಿಷ ಬೆರೆಸಿ ಸಾಯಿಸಿದ್ದೇ ಆದಲ್ಲಿ ಅದರಿಂದ ನಮಗೆ ಮಹಾಪಾಪ ಅನ್ನೋದು ಅಂಟಿಕೊಳ್ಳುತ್ತದೆ. ಬೆಕ್ಕನ್ನು ಹೊರತುಪಡಿಸಿ ಇತರೆ ಯಾವುದೇ ಮೂಕಜೀವಿಯನ್ನು ನಾವು ಅಮಾನುಷವಾಗಿ ಅದನ್ನು ಸಾಯುವಂತೆ ಮಾಡಿದ್ದೇ ಆದಲ್ಲಿ ಅದರಿಂದ ನಮಗೆ ನಾನಾ ರೀತಿಯ ಸಂಕಟಗಳು ಅನ್ನುವವು ಎದುರಾಗುತ್ತದೆ. ಪ್ರಾಣ ಅನ್ನೋದು ಪ್ರತಿಯೊಂದು ಜೀವಿಗೂ ಮುಖ್ಯ ತಾನೇ. ಅದರಿಂದ ನಾವು ಅಕಸ್ಮಾತಾಗಿ ಏನಾದರೂ ನಮ್ಮಯ ಮನೆಯೊಳಗೆ ಬೆಕ್ಕು ಅನ್ನುವುದು ಬಂದಾಗ ಯಾರೂ ಇಲ್ಲವೆಂದು ತಿಳಿದು ಆ ಬೆಕ್ಕು ಅನ್ನುವುದು ಮನೆಯಲ್ಲಿ ಹಾಲನ್ನು ಕುಡಿಯುತ್ತಿದ್ದಾಗ ನಾವು ಅದನ್ನು ಓಡಿಸುವ ಪ್ರಯತ್ನವನ್ನು ಮಾಡುತ್ತೇವೆ. ಮಾಡಿ ಏನು ಪ್ರಯೋಜನ? ಅಷ್ಟೊತ್ತಿಗೆ ಆ ಬೆಕ್ಕು ಅನ್ನುವುದು ಆ ಹಾಲಿನಲ್ಲಿ ಬಾಯನ್ನು ಹಾಕಿರುತ್ತದೆ. ಓಡಿಸಿದ್ರೂ ಕೂಡ ಆ ಹಾಲು ಅನ್ನೋದು ನಮಗೆ ಉಪಯೋಗಕ್ಕೆ ಬರುವುದಿಲ್ಲ. ಆದ್ದರಿಂದ ನಾವುಗಳು ಈ ಬೆಕ್ಕು ಅನ್ನುವುದು ಬಂದು ಹಾಲನ್ನು ಕುಡಿಯುತ್ತಿದ್ದರೆ ಸುಮ್ಮನೆ ಹಾಗೆ ಬಿಟ್ಟು ಬಿಡಿ ಅಷ್ಟೇ ಹೊರತು ಅದನ್ನು ಓಡಿಸಿದರೂ ಕೂಡ ಆ ಹಾಲು ಅನ್ನೋದು ನಮಗೆ ಉಪಯೋಗಕ್ಕೆ ಬರುವುದಿಲ್ಲ. ಅದನ್ನು ಓಡಿಸುವ ಕ್ರಮದಲ್ಲಿ ನಾವುಗಳು ತಿಳಿದು ಅಥವಾ ತಿಳಿಯದೆ ಅನೇಕ ತಪ್ಪುಗಳನ್ನು ಮಾಡುವ ಮೂಲಕ ನಮಗೆ ನಾವೇ ದೋಷಗಳನ್ನು ತಂದುಕೊಳ್ಳುತ್ತೇವೆ. ಇದರಿಂದ ಜನ್ಮ ಜನ್ಮಾಂತರಗಳಲ್ಲಿ ಶಾಪಗಳು ಹಾಗೂ ದೋಷಗಳ ರೂಪದಲ್ಲಿ ನಾವು ಸಂಕಟಗಳನ್ನು ಅನುಭವಿಸಬೇಕಾಗುತ್ತದೆ. ಮುಖ್ಯವಾಗಿ ನಮ್ಮಯ ಕೈಯಿಂದ ಏನಾದರೂ ಬೆಕ್ಕು ಅನ್ನೋದು ಸತ್ತು ಹೋದರೆ ಕೂಡಲೇ ನಾವುಗಳು ವೇದ ಪಂಡಿತರ ಬಳಿ ಹೋಗಿ ಈ ರೀತಿ ನಮ್ಮಯ ಸಮಸ್ಯೆಯನ್ನು ಹೇಳಿಕೊಳ್ಳುವ ಮೂಲಕ ಅದಕ್ಕೆ ತಕ್ಕ ಪರಿಹಾರವನ್ನು ನಾವು ಮಾಡಲೇಬೇಕು. ಮುಖ್ಯವಾಗಿ ನಾವುಗಳು ಶಿವಾಲಯದಲ್ಲಿ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿಸಬೇಕು. ಹಾಗೆಯೇ ಬಂಗಾರದ ರೇಖೆಯ ಮೇಲೆ ಬೆಕ್ಕಿನ ಚಿತ್ರಣವನ್ನು ಬಿಡಿಸಿ ಅದನ್ನು ನಾವು ಪುರೋಹಿತರಿಗೆ ಪೂಜಾ ಕಾರ್ಯಕ್ರಮ ಅನುಸರಿಸುವ ಮೂಲಕ ಆ ಬಂಗಾರ ರೇಖೆಯಲ್ಲಿ ಇರುವಂತಹ ಬೆಕ್ಕನ್ನು ನಾವು ಪುರೋಹಿತರಿಗೆ ದಾನವಾಗಿ ನೀಡಬೇಕು. ಇಲ್ಲವೇ ಅಣು ಮಾತ್ರದಲ್ಲಿ ಬಂಗಾರದ ಬೆಕ್ಕನ್ನು ನಾವು ದಾನವಾಗಿ ನೀಡಬೇಕಾಗಿರುತ್ತದೆ.
ಅದರಲ್ಲಿ ಮುಖ್ಯವಾಗಿ ಮನೆಯಲ್ಲಿ ಏನಾದರೂ ಬೆಕ್ಕು ಅನ್ನೋದು ತುಂಬ ವರ್ಷಗಳಿಂದ ಇದ್ದು ತನ್ನಷ್ಟಕ್ಕೆ ತಾನೇ ಸತ್ತರೆ ದೋಷವಾ ಅಂತ ನಮಗೆ ಒಂದು ಪ್ರಶ್ನೆ ಅನ್ನೋದು ಮೂಡುತ್ತದೆ. ಈ ರೀತಿಯಾಗಿ ಏನಾದರೂ ನಮ್ಮಯ ಮನೆಗಳಲ್ಲಿ ಬೆಕ್ಕು ಅನ್ನೋದು ತನ್ನಷ್ಟಕ್ಕೆ ತಾನೇ ಸತ್ತರೆ ನಾವುಗಳು ಮನೆಯನ್ನು ಶುದ್ಧಿ ಮಾಡಿಕೊಂಡು ಉದಕ ಶಾಂತಿ ಎನ್ನುವ ಪ್ರಕ್ರಿಯೆಯನ್ನು ಅನುಸರಿಸಿ ಪಂಚಗವ್ಯ ಪ್ರೋಕ್ಷಣೆಯನ್ನು ಮಾಡಬೇಕು. ಹಸುವಿನ ಹಾಲು, ತುಪ್ಪ, ಗೋಪಂಚಕ, ಗೋಮಯ ಮತ್ತು ಮೊಸರು ಈ ಮಿಶ್ರಣವನ್ನು ಸಿದ್ಧ ಮಾಡಿಕೊಂಡು ಮನೆಯೆಲ್ಲ ಕೂಡ ನಾವು ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಆ ಮನೆಯಲ್ಲಿನ ಸ್ತ್ರೀಯರು ಯಥಾವಿಧಿ ತಮ್ಮಯ ಮನೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬಹುದು. ಕೆಲವೊಮ್ಮೆ ನಾವು ಪ್ರೀತಿಯಿಂದ ಬೆಕ್ಕನ್ನು ಸಾಕುತ್ತೇವೆ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಯಾವುದೇ ಕಾರಣಕ್ಕೂ ಕೂಡ ನಾವು ಮನೆಯಲ್ಲಿ ಬೆಕ್ಕನ್ನು ಸಾಕಬಾರದು. ಕೆಲವರು ಸಾಕಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಏನಾದರೂ ಅಕಸ್ಮಾತಾಗಿ ಬೆಕ್ಕು ಅನ್ನೋದು ಸತ್ತು ಹೋದರೆ ಅಂತಹ ವ್ಯಕ್ತಿಗಳಿಗೆ ಮಾನಸಿಕ ದುಃಖ ಅನ್ನೋದು ಉಂಟಾಗುತ್ತದೆ. ಆವಾಗ ಕೂಡ ಈ ಸರಳವಾದ ಪ್ರಕ್ರಿಯೆಯನ್ನು ನಾವು ಮಾಡಬಹುದು. ಶಾಸ್ತ್ರಗಳಲ್ಲಿ ಕಾಣಬರುವಂತಹ ಮೂಲ ಅಂಶಗಳು ಏನು ಅಂದರೆ ಈ ಮಾರ್ಜಾಲ ಶಾಪ ಅಂದರೆ ಬೆಕ್ಕಿನ ಶಾಪ. ಈ ಶಾಪ ಅನ್ನೋದು ನಾವು ತಿಳಿದು ಅಥವಾ ತಿಳಿಯದೆ ನಾವು ಬೆಕ್ಕನ್ನು ಸಾಯಿಸುವುದರಿಂದ ಈ ಶಾಪ ಅನ್ನೋದು ಬರುತ್ತದೆ. ಈ ಶಾಪವು ತುಂಬ ಭಯಂಕರವಾದದ್ದು. ಹಾಗೆಯೇ ತಲೆತಲಾಂತರಗಳಿಂದ ಇದು ಮುಂದುವರಿಯುತ್ತದೆ. ಆದ್ದರಿಂದ ನಾವು ಬೆಕ್ಕನ್ನು ಸಾಯಿಸಿದ್ದೇ ಆದಲ್ಲಿ ಬಂಗಾರದ ಬೆಕ್ಕನ್ನು ದಾನ ಮಾಡಬೇಕಾಗಿರುತ್ತದೆ. ಅಸಲಿಗೆ ನಮ್ಮಯ ಕುಟುಂಬದಲ್ಲಿ ಈ ಮಾರ್ಜಾಲ ಶಾಪ ಅಂದರೆ ಈ ಬೆಕ್ಕಿನ ಶಾಪ ಇದೆಯಾ ಅಥವಾ ಇಲ್ಲವಾ ಅಂತ ತಿಳಿದುಕೊಳ್ಳೋದು ಹೇಗೆ ಅಂತ ಈಗ ನೋಡೋಣ. ಯಾರಿಗಾದರೂ ಸರಿ ಅವರ ಕುಟುಂಬದಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಿಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಕಣ್ಣಿಗೆ ಸಂಬಂಧಿಸಿದ ಸಮಸ್ಯೆಗಳು ಏನಾದರೂ ಕಾಣಬಂದಾಗ, ಅಂದರೆ ಈ ದೃಷ್ಟಿದೋಷಗಳು ಆಗಿರಬಹುದು, ಇಲ್ಲವೇ ಕಣ್ಣಿಗೆ ಸಂಬಂಧಿಸಿದ ಸಮಸ್ಯೆಗಳು ಅನ್ನೋವು ದೀರ್ಘಾವಧಿಯಾಗಿ ಕಾಡುತ್ತಾ ಇರುವಾಗ, ಜೊತೆಗೆ ಈ ಕಣ್ಣುಗಳು ಅನ್ನೋವು ಸರಿಯಾಗಿ ಕಾಣದೇ ಇರುವಂತಹ ಪರಿಸ್ಥಿತಿ ಏನಾದರೂ ಕಾಣಬಂದಾಗ ಆ ಕುಟುಂಬಕ್ಕೆ ಮಾರ್ಜಾಲ ಶಾಪ ಇದೆ ಅಂತ ನಾವು ಗುರುತಿಸಬೇಕು. ಹಾಗೆಯೇ ಯಾವ ಕುಟುಂಬದಲ್ಲಿ ಈ ಮಾರ್ಜಾಲ ಶಾಪ ಅನ್ನೋದು ಇದೆಯೋ ಆ ಮನೆಯ ಯಜಮಾನನಿಗೆ ಹುಟ್ಟುವಂತಹ ಹೆಣ್ಣು ಮಕ್ಕಳಿಗೆ ಚರ್ಮ ಸಂಬಂಧಿತ ಅನಾರೋಗ್ಯ ಸಮಸ್ಯೆ ಅನ್ನೋದು ಕಾಡುತ್ತಿರುತ್ತದೆ. ಯಾರ ಮನೆಯಲ್ಲಾಗಲಿ ತುಂಬ ಕಾಲದಿಂದ ಆ ಮನೆಯಲ್ಲಿನ ಹೆಣ್ಣು ಮಕ್ಕಳಿಗೆ ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆ ಅನ್ನೋದು ಇದ್ದಾಗ ಆ ಮನೆಗೆ ಮಾರ್ಜಾಲ ಶಾಪ ಇದೆ ಅಂತ ನಾವು ತಿಳಿದುಕೊಳ್ಳಬೇಕು. ಹಾಗೆಯೇ ಯಾರ ಮನೆಯಲ್ಲಿ ವಿವಾಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಅನ್ನೋವು ದೀರ್ಘಾವಧಿಯಾಗಿ ಕಾಡುತ್ತಿದ್ದಾಗ ನಾವುಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ವಿವಾಹಕ್ಕೆ ಯಾವುದೋ ಒಂದು ಅಡ್ಡಿ ಆತಂಕ ಅನ್ನೋದು ಎದುರಾಗುತ್ತಾ ಇರುವಾಗ, ಇಲ್ಲವೇ ವಿವಾಹದ ಪ್ರಯತ್ನ ಮಾಡುತ್ತಿರುವಾಗ ಮೂರನೇ ವ್ಯಕ್ತಿಯಿಂದ ಆ ಮದುವೆ ಅನ್ನೋದು ಮುರಿದು ಬಿದ್ದಾಗ ಆ ಕುಟುಂಬಕ್ಕೆ ಮಾರ್ಜಾಲದ ಶಾಪ ಇದೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಯಾರಿಗಾದರೂ ಸರಿ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅಸ್ತಮಾ ವ್ಯಾಧಿ ಅನ್ನೋದು ಇರುತ್ತದೆಯೋ ಅವರಿಗೆ ಈ ಬೆಕ್ಕಿನ ಶಾಪ ಅನ್ನೋದು ಇದ್ದೇ ಇರುತ್ತದೆ. ವ್ಯಕ್ತಿಯಲ್ಲಿ ಕೆಮ್ಮು, ಆಯಾಸ, ಉಬ್ಬಸ ಹಾಗೆಯೇ ಶ್ವಾಸವನ್ನು ತೆಗೆದುಕೊಳ್ಳುವಲ್ಲಿ ಸಮಸ್ಯೆಗಳು ಏನಾದರೂ ಕಾಣಬಂದಾಗ ಅವರಿಗೂ ಕೂಡ ಜನ್ಮ ಜನ್ಮಾಂತರಗಳ ಮಾರ್ಜಾಲ ಶಾಪ ಅನ್ನೋದು ಇರುತ್ತದೆ. ಮುಖ್ಯವಾಗಿ ನಾವುಗಳು ಈ ಬೆಕ್ಕಿನ ಶಾಪದಿಂದ ಅಂದರೆ ಮಾರ್ಜಾಲ ಶಾಪದಿಂದ ಮನೆಗಳಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗುವುದರ ಮೂಲಕ ಆ ಸಮಸ್ಯೆಗಳು ಅನ್ನೋವು ನಮಗೆ ನಾನಾ ರೂಪದಲ್ಲಿ ಕಾಣಬರುತ್ತದೆ. ಇಂತಹ ಸಮಸ್ಯೆಗಳಿಂದ ಹೊರಬರಲು ನಾವುಗಳು ಬೆಕ್ಕಿನ ಕಣ್ಣು ಅಂದರೆ ವೈಡೂರ್ಯವನ್ನು ಉಂಗುರದ ರೂಪದಲ್ಲಿ ನಾವು ಧರಿಸಬೇಕು. ಮುಖ್ಯವಾಗಿ ಮನೆಯ ಯಜಮಾನನು ಈ ಉಂಗುರವನ್ನು ಧರಿಸಲೇಬೇಕು. ವಿವಾಹವು ಏನಾದರೂ ಆಲಸ್ಯವಾಗುತ್ತಾ ಹೋದಲ್ಲಿ ಯಾರೇ ಆಗಿರಲಿ ನಿಮ್ಮಯ ಮನೆಗಳಲ್ಲಿ ಇಲ್ಲವೇ ನಿಮ್ಮ ಮನೆಯ ಆವರಣದಲ್ಲಿ ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ ಕಪ್ಪು ಬಣ್ಣದ ಬೆಕ್ಕಿಗೆ ನೀವುಗಳು ಹಾಲನ್ನು ನೀಡಿದ್ದೇ ಆದಲ್ಲಿ ಇಪ್ಪತ್ತೊಂದು ದಿನಗಳ ನಂತರ ಆದ ಮೇಲೆ ಆ ಮಾರ್ಜಾಲ ಶಾಪದಿಂದ ನಾವು ವಿಮುಕ್ತಿಯನ್ನು ಪಡೆಯಬಹುದಾಗಿದೆ. ಶಕುನಶಾಸ್ತ್ರದ ಪ್ರಕಾರ ನಾವು ನೋಡುವುದಾದರೆ ಬೆಕ್ಕಿನ ಶಾಪದ ಬಗ್ಗೆ ವಿವರಿಸಲಾಗಿದೆ. ಯಾವುದೋ ಒಂದು ಕೆಲಸದ ನಿಮಿತ್ತ ನಾವು ಹೊರಗಡೆ ಹೋಗುವಾಗ ಬೆಕ್ಕು ಅನ್ನೋದು ಅಡ್ಡಲಾಗಿ ಬಂದರೆ ನಾವೇನು ಮಾಡುತ್ತೇವೆ ಹೇಳಿ? ನಮ್ಮ ಹಿರಿಯರು ಹೇಳುತ್ತಾರೆ, ಮನೆಗೆ ಬಂದು ನೀರನ್ನು ಕುಡಿದು ಸ್ವಲ್ಪ ಹೊತ್ತು ಕುಳಿತುಕೊಂಡು ತದನಂತರ ನಿಮ್ಮ ಪ್ರಯಾಣವನ್ನು ಮುಂದುವರಿಸಿ ಅಂತ ಹೇಳುತ್ತಾರೆ. ಅದರಂತೆ ನಾವು ಕೂಡ ಮಾಡುತ್ತೇವೆ. ಆದರೆ ಈ ರೀತಿ ನಾವು ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಬೂದು ಬಣ್ಣದ ಬೆಕ್ಕು ಏನಾದರೂ ಅಡ್ಡಲಾಗಿ ಬಂದರೆ ಅದು ತುಂಬ ಒಳ್ಳೆಯದು ಅಂತ ಕೂಡ ಶಕುನಶಾಸ್ತ್ರದಲ್ಲಿ ಹೇಳಲಾಗಿದೆ. ಮುಖ್ಯವಾಗಿ ಈ ಬೆಕ್ಕಿನ ಶಾಪವನ್ನು ನಿವಾರಿಸಿಕೊಳ್ಳಲು ನಾವುಗಳು ನವಗ್ರಹಗಳಲ್ಲಿ ಕೇತುವಿನ ಆರಾಧನೆ ಮಾಡುವುದು ತುಂಬಾ ಮುಖ್ಯ. ಮನೆಯಲ್ಲಿ ಯಾರಾದರೂ ಸರಿ, ಇಲ್ಲವೇ ಮನೆಯ ಯಜಮಾನ ಪ್ರತಿದಿನವೂ ಕೂಡ ಸ್ನಾನ ಮಾಡಿದ ನಂತರ ಕೇತುವಿನ ಧ್ಯಾನ ಶ್ಲೋಕವನ್ನು ಕನಿಷ್ಠ ಏಳು ಬಾರಿ ಆದರೂ ಹೇಳಬೇಕು. ಈ ರೀತಿ ಹೇಳುವುದರಿಂದ ನಮಗೆ ಈ ಬೆಕ್ಕಿನ ಶಾಪದಿಂದ ವಿಮುಕ್ತಿ ಅನ್ನೋದು ಲಭಿಸುತ್ತದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಕೆಲವರು ಹೇಳುತ್ತಾರೆ, ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಬೆಕ್ಕು ಅನ್ನೋದು ಯಾವುದೋ ಒಂದು ರೂಪದಲ್ಲಿ ತಮ್ಮಯ ಮನೆಯೊಳಗೆ ಬರುತ್ತದೆ ಅಂತ, ಇದೂ ಕೂಡ ಒಂದು ಸಮಸ್ಯೆ ಅಂತ ಹೇಳುತ್ತಾರೆ. ಆದರೆ ಆ ಬೆಕ್ಕು ಅನ್ನೋದು ಮನೆಯೊಳಗೆ ಬರದೆ ನಾವೇ ಕೆಲವೊಂದು ಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕೇ ಹೊರತು ಅದು ಬಂದ ಮೇಲೆ ಅದನ್ನು ಒಡೆಯುವುದಾಗಲಿ ಇಲ್ಲವೇ ಓಡಿಸುವುದಾಗಲಿ ಮಾಡುವುದಕ್ಕೆ ಹೋಗಿ ಇನ್ನೊಂದು ಅನಾಹುತಕ್ಕೆ ಕಾರಣವಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.